ಅಟೆಂಡ್ ಮಾಡಬೇಕು ಅಂತ ಒಂದು ಕಡೆ, ಇನ್ನೊಂದು ಕಡೆ ಮತ್ತೆ ಹೋಗಬೇಕಾ ಅನ್ನೋ ಕನ್ಫ್ಯೂಷನ್ ಒಂದು ಕಡೆ, ಬೇಡ ಅಂತ ಒಂದು ಕಡೆ, ಇದೆಲ್ಲ ಇತ್ತು. ಬಟ್ ಫೈನಲಿ ಬರಲೇಬೇಕು, ಏನಿದೆ ತಿಳ್ಕೊಳ್ಳೇಬೇಕು, ನಾವು ಒಂದು ಆಧ್ಯಾತ್ಮದ ಕಡೆ ಹೋಗಬೇಕು ಅನ್ನೋ ಇದರಿಂದ ಸರಿ ಅಂತಂದ್ಬಿಟ್ಟು ಬಂದ್ವಿ ಈ ಕ್ಲಾಸ್ಗೆ. ಆಮೇಲೆ ಬಂದ ಮೇಲೆ ಇಲ್ಲಿ ಅವ್ರು ಏನು ಮಾಡ್ತಾರೆ ಅನ್ನೋದೊಂದು ಕುತೂಹಲ ಇತ್ತು. ಇಲ್ಲಿ ಬಂದಮೇಲೆ ನಮ್ಮ ಆರ ಬಗ್ಗೆ ಆಗಿರ್ಬೋದು, ನಮ್ಮ ಚಕ್ರಗಳು ಆ್ಯಕ್ಟಿವೇಟ್ ಆಗೋದ್ರ ಬಗ್ಗೆ, ಮತ್ತು ನಮ್ಮ ಚಕ್ರನ ಕ್ಲೀನ್ ಮಾಡ್ಕೊಳ್ಳೋದು, ಅದನ್ನು ಹೇಗೆ ಬ್ಯಾಲೆನ್ಸ್ಡಾಗಿ ನಾವು ಇಟ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ತುಂಬ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ ಪ್ರತಿಯೊಂದನ್ನು. ಮತ್ತು ನಮ್ಮಲ್ಲಿರೋ ನೆಗೆಟಿವ್ ಥಾಟ್ಸ್ ಇರ್ಬೋದು, ನೆಗೆಟಿವ್ ಎನರ್ಜಿ ಏನಿದೆ ಅದನ್ನೆಲ್ಲ ಅವರು ರಿಮೂವ್ ಮಾಡ್ತಿದ್ದಾರೆ. ಆ್ಯಂಡ್ ಆ ಬ್ಲಾಕ್ಸ್ ಎಲ್ಲ ಹೋಗ್ತಿರೋದು ನಮಗೆ ತುಂಬ ಒಂಥರ ಲೈಟ್ ಫೀಲ್ ಅನ್ನಿಸ್ತಾ ಇದೆ, ಆರಾಮ್ ಅನ್ನಿಸ್ತಾ ಇದೆ, ದೇಹ ಎಲ್ಲ ಏನೋ ತುಂಬ ರಿಲ್ಯಾಕ್ಸ್ ಆಗ್ತಾ ಇದೆ ಅಂತ ಗೊತ್ತಾಗ್ತಾ ಇದೆ. ಆಮೇಲೆ ನಾವು ಅದನ್ನ ಪ್ರಾಕ್ಟೀಸ್ ಮಾಡಬೇಕು, ನಮಗೆ ಏನು ಆಧ್ಯಾತ್ಮದ ಕಡೆ ಹೋಗಬೇಕು, ನಾವು ಇನ್ನೂ ಬೆಳಿಬೇಕು ಅದ್ರ ಕಡೆ ಅಂತಂದಮೇಲೆ ಅವ್ರೇನು ಹೇಳ್ಕೊಟ್ಟಿದ್ದಾರೆ ಅದನ್ನ ಸೀರಿಯಸ್ಸಾಗಿ ತೊಗೊಂಡು ನಾವು ಅದನ್ನ ಒಂದು ಸಂಕಲ್ಪ ಮಾಡಬೇಕು. ಅದು ಮತ್ತು ಕಾಸ್ಮಾಸ್ ಬಗ್ಗೆ ಇರ್ಬೋದು, ಒಂದು ಬ್ರಹ್ಮಾಂಡ ಶಕ್ತಿ ಬಗ್ಗೆ ಆಗಿರ್ಬೋದು, ನಮಗೇನು ಕೂಡ ಗೊತ್ತಿರಲಿಲ್ಲ ಈ ಥರ ಇದೆ ಅಂತ. ಸುಮ್ಮನೆ ಚಕ್ರಾಸ್ ಚಕ್ರಾಸ್ ಅಂತ ಹೇಳ್ತಿದ್ವಿ ಅಷ್ಟೇ. ಬಟ್ ಯಾವ್ದ್ಯಾವುದು ಹೆಂಗೆ ಲಿಂಕ್ ಆಗುತ್ತೆ, ಅದು ನಮ್ಮ ಆರೋಗ್ಯದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ, ನಮ್ಮ ಆರೋಗ್ಯ ಫಸ್ಟ್ ನಾವು ಚೆನ್ನಾಗಿ ನೋಡ್ಕೊಳ್ಬೇಕು ಅಂತಂದರೆ ನಮ್ಮ ಚಕ್ರಾಸ್ ಕೂಡ ಚೆನ್ನಾಗೇ ಇರಬೇಕು.